ಶ್ರೀಮದ್ಭಾಗವತಮ್ ಬರಕ್ಕೆ ಮುಂಚೆ ವ್ಯಾಸ ಮಹರ್ಷಿ ನಮ್ಮ ಶಾಸ್ತ್ರ ಲಿಖಿತ ಮೇಲೆ ಲಿಖಿತದಲ್ಲಿ ಬಂದಿದ್ದು ವ್ಯಾಸ ಮಹರ್ಷಿಯಿಂದ. ವ್ಯಾಸ ಮಹರ್ಷಿ ನಮ್ಮ ಶಾಸ್ತ್ರಗಳೆಲ್ಲ ಬರೆದ್ರು. ಫಸ್ಟು ವೇದಗಳಿತ್ತು, ನಾಲ್ಕು ವೇದ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ. ಸೊ ಈ ವೇದಗಳು ಜಾಸ್ತಿ ಜನಕ್ಕೆ ಅರ್ಥ ಆಗ್ತಾ ಇರಲಿಲ್ಲ. ಅಂದ್ರೆ ಇದನ್ನ ಸರಳಗೊಳ್ಸಕ್ಕೋಸ್ಕರ ಇದನ್ನ ಉಪನಿಷತ್ ಅಂತ ಮಾಡಿದ್ರು. ನೂರೆಂಟು ಉಪನಿಷತ್. ಅದು ಸಿಂಪಲ್ ಆಗಿ ಹೇಳೋದಾದ್ರೆ, ಶಾಸ್ತ್ರದ ಬಗ್ಗೆ ತಿಳ್ಕೊಬೇಕಾದ್ರೆ, ಈ ನಾಲ್ಕು ವೇದನ ಅವರು ಬೇರೆ ಬೇರೆ ಸಬ್ಜೆಕ್ಟ್ ವೈಸ್ ಸಬ್ಜೆಕ್ಟ್ ಸಬ್ಜೆಕ್ಟ್ನ ಬೇರೆ ಬೇರೆ ಗುಂಪುಗಳು ಮಾಡಿ ಓದಕ್ಕೆ ಅನುಕೂಲ ಆಗಲಿ ಅಂತ ಆ ಉಪನಿಷತ್ ನೂರೆಂಟು ಉಪನಿಷತ್ ಅಂತ ಮಾಡಿದ್ರು. ಈ ಉಪನಿಷತ್ತು ತುಂಬಾ ಕಠಿಣವಾಗಿರೋಂಥ ಶ್ಲೋಕಗಳಿದೆ, ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಸೊ ಆ ಥರ ಇದನ್ನ ನೂರೆಂಟು ಉಪನಿಷತ್ ಅಂತ ಮಾಡಿದ್ರು. ಆಮೇಲೆ ಯೋಚನೆ ಮಾಡಿದ್ರು, ಓಕೆ ಇದು ಸುಮಾರು ತುಂಬಾ ಜನಕ್ಕೆ ಅರ್ಥ ಆಗ್ತಾ ಇಲ್ಲ, ಯಾರು ಸಂಸ್ಕೃತದಲ್ಲಿ ತುಂಬಾ ಇದಾಗಿರ್ತಾರೋ ಅಂಥವ್ರಿಗೆ ಅರ್ಥ ಆಗ್ತಾ ಇದೆ, ಇದನ್ನ ಇನ್ನೂ ಸರಳಗೊಳಿಸ್ಬೇಕು ಅಂತಂದ್ರೆ ಮಾಡಿದ್ರು ಪುರಾಣಗಳನ್ನ ಮಾಡಿದ್ರು. ಅಂದ್ರೆ ಈ ಶ್ರೀಮದ್ ಭಾಗ ಇದು ನಮ್ಮ ಶಾಸ್ತ್ರದಲ್ಲಿ ಪುರಾಣದಲ್ಲಿ ಏನ್ ಹೇಳ್ಬಿಡಿ ಅಂದ್ರೆ, ಹಿಂದಗಡೆ ಪುರಾಣ ಅಂದ್ರೆ ಹಿಂದಗಡೆ ನಡೆದಂತ ಘಟನೆಗಳು ಗಳನ್ನ ಕತೆ ರೂಪದಲ್ಲಿ ಹೇಳಂತ ಒಂದು ಪುರಾಣಗಳಂತ ಮಾಡಿದ್ರು. ಅದು ಹದಿನೇಳು ಪುರಾಣ ಅಂತ ಮಾಡಿದ್ರು. ಆಕ್ಚುಲಿ ಹದಿನೆಂಟಲ್ವಾ, ಸೊ ಹದಿನೇಳು ಫಸ್ಟ್ ಪುರಾಣ, ಈ ಶ್ರೀಮದ್ ಭಾಗವತಂ ಬಿಟ್ಟು ಹದಿನೇಳು ಪುರಾಣ ಮಾಡಿದ್ರು. ಅದನ್ನು ಮತ್ತೆ ಈ ಪುರಾಣಗಳನ್ನು ಕೂಡ ಇನ್ನೂ ಸರಳ ಮಾಡೋಕ್ಕೋಸ್ಕರ ಇದನ್ನ ಮಹಾಭಾರತ ಗ್ರಂಥ ಬರೆದ್ರು. ಮಹಾಭಾರತ ಗ್ರಂಥ ಇಡೀ ಇದು ಪಂಚಮ ವೇದ ಅಂತ ಹೇಳ್ತಾರೆ, ಅಂದ್ರೆ ಐದನೇ ವೇದ ಅಂತ ಹೇಳ್ತಾರೆ. ನಾಲ್ಕು ವೇದ ಇದ್ದಿದ್ದು ಐದನೇ ವೇದ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಶ್ರೀ ಮಹಾಭಾರತದಲ್ಲಿ ಇಲ್ದಿರೋ ವಸ್ತುನೇ ಇಲ್ಲ, ಪ್ರತಿ ಒಂದು ಕೂಡ ಮಹಾಭಾರತದಲ್ಲಿ ಇದೆ. ನಮ್ಮ ವೇದಗಳಲ್ಲಿ ಏನ್ ಹೇಳ್ತಾ ಇದೆಯೋ ಅದನ್ನ ಶ್ಲೋಕದ ಮುಖಾಂತರ ಹೇಳ್ತಾ ಇದೆ. ಅದನ್ನ ಸರಳಗೊಳಿಸಿ ತುಂಬಾ ಚೆನ್ನಾಗಿ ಯಾರಿಗೆ ಅರ್ಥ ಆಗಂಗೆ, ಶೂದ್ರರಿಗೆ, ಮತ್ತೆ ಹೆಂಗಸ್ರಿಗೆ, ಮತ್ತೆ ತುಂಬಾ ವೈಶ್ಯ ಜಾತಿಯವರಿಗೆ, ಯಾರು ಸಂಸ್ಕೃತ ಬರಲ್ವೋ, ಯಾರಿಗೆ ತುಂಬಾ ಜ್ಞಾನ ಇಲ್ವೋ ವೇದದ್ದು, ಅಂಥವ್ರಿಗೆ ಅರ್ಥ ಆಗ್ಲಿ ಅಂತ ಅಂದ್ಬಿಟ್ಟು ನಮ್ಮ ಮಹಾಭಾರತನ ರಚನೆ ಮಾಡಿದ್ರು. ಈ ಮಹಾಭಾರತ ಸರಳವಾಗಿ ನಮ್ಮ ವೇದಗಳನ್ನ ತಿಳಿಸ್ಕೊಡಕ್ಕೆ ಸರಳ ರೂಪದಲ್ಲಿ ಇದನ್ನ ಮಾಡಿದ್ರು. ತುಂಬಾ ಸಾಮಾನ್ಯ ಜನಕ್ಕೂ ಇದು ವೇದಗಳು ಅರ್ಥ ಆಯ್ತು, ಬಟ್ ಶ್ಲೋಕದ ಮುಖಾಂತರ ಅಲ್ಲ, ಕತೆ ಮುಖಾಂತರ ಕತೆ ಮುಖಾಂತರ ಇದು ಅರ್ಥ ಆಗ್ತಾ ಶುರುವಾಯ್ತು. ಓಕೆ, ಇದನ್ ಮಾಡಾದ್ಮೇಲೆ ಮತ್ತೆ ತಿರ್ಗಾ ಅವರು ರಾಮಾಯಣ ಬರೆದ್ರು. ಬೇರೆ ಇವೆರಡನ್ನ ಹ್ಮ್ ಆ ಪುರಾಣಗಳ ಸಾಲ್ಗೂ ಸೇರಿಸ್ಲಿಲ್ಲ, ಈ ಕಡೆ ವೇದಗಳ ಸಾಲ್ಗೂ ಸೇರಿಸ್ಲಿಲ್ಲ. ಇದನ್ನ ಮಧ್ಯೆ ಇಟ್ರು. ಎರಡು ಎರಡು ಗ್ರಂಥನ ಪುರಾಣಗಳಂತಾನೆ ಹೇಳ್ತಾರೆ. ಸೊ ಅದರಲ್ಲಿ ರಾಮಾಯಣ ಮತ್ತೆ ಮಹಾಭಾರತ ಬೇರೆ ಆಯ್ತು. ಮಹಾಭಾರತ ಅಂತೂ ತುಂಬಾ ದೊಡ್ಡ ಕಾವ್ಯ, ಒಂದು ಲಕ್ಷ ಶ್ಲೋಕಗಳು. ರಾಮಾಯಣದಲ್ಲಿ ಇಪ್ಪತ್ನಾಲ್ಕು ಸಾವಿರ ಶ್ಲೋಕ. ಇದನ್ನ ಬೇರೆ ವಾಲ್ಮೀಕಿ ಬರೆದ್ರು, ಮಹಾಭಾರತನ ವ್ಯಾಸ ಮಹರ್ಷಿನೇ ಬರೆದ್ರು. ಸೊ ಈ ತರ ಆಗಿ ರಚನೆ ಆಯ್ತು. ಇದಾದ್ರೂ ಕೂಡ ಅವ್ರಿಗೆ ಇಷ್ಟೆಲ್ಲ ಮತ್ತೆ ಉಪ ಉಪನಿಷತ್ ಅಂದ್ಬಿಟ್ಟು ಬೇರೆ ಬೇರೆಯವ್ರಿಗೆ ಕೊಟ್ಟು ಇದನ್ನ ಬರ್ಸಿದ್ರು. ಉಪನಿಷತ್ತುಗಳನ್ನೇ ಮತ್ತೆ ಉಪನಿಷತ್ತು ಅಂದ್ರೆ ಅದನ್ನ ಅರ್ಥ ಮಾಡ್ಕೊಳಕ್ಕೋಸ್ಕರ ಮತ್ತೆ ಮತ್ತೆ ಅದನ್ನ ಸರಳಗೊಳಿಸ್ತಾ ಹೋದ್ರು. ಬೇರೆ ಬೇರೆಯವ್ರ ಕೈಯಿಂದ ಕೊಟ್ಟು ಬರ್ಸಿ ಎಲ್ಲ ಮಾಡಿದ್ರು. ಮತ್ತೆ ಆ ಪುರಾಣಗಳು ಕೂಡ ಉಪಪುರಾಣ ಅಂದ್ಬಿಟ್ಟು ಕೆಲವೊಂದು ಇದೆ. ಈ ಗಣೇಶ ಪುರಾಣ ಮತ್ತೆ ದುರ್ಗಾ ಪುರಾಣ, ಇದು ತುಂಬಾ ಪುರಾಣಗಳಿದೆ. ಅವು ಉಪಪುರಾಣಗಳು ಅಂತನೂ ಆಯ್ತು. ಇವೆಲ್ಲ ಶಾಸ್ತ್ರಕ್ಕೆ ಸಂಬಂಧಪಟ್ಟಿದೆ. ಮತ್ತೆ ಆಯುರ್ವೇದಿಕ್ ಶಾಸ್ತ್ರ ಬರೆದ್ರು, ಆ ನಮ್ದು ವೈದ್ಯ ಗ್ರಂಥ ಗ್ರಂಥಗಳನ್ನ ಬರೆದ್ರು. ಸೊ ಈ ತರ ತುಂಬಾ ತುಂಬಾ ಗ್ರಂಥಗಳನ್ನ ತುಂಬಾ ತುಂಬಾ ಇದನ್ನ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಎಲ್ಲ ಬರ್ಕೊಂಬಂದ್ರು. ಯಾನಿಕೋಸ್ಕರ? ಒಂದೇ ಪರ್ಪಸ್ ಅವ್ರಿಗೆ ಇದ್ದಿದ್ದು ಏನು? ಲೋಕ ಕಲ್ಯಾಣಕ್ಕೋಸ್ಕರ. ಸಾಮಾನ್ಯ ಜನಕ್ಕೂ ನಮ್ದು ವೇದ ಸಿಗ್ಬೇಕು ಅನ್ನೋ ಒಂದು ಪರ್ಪಸ್ಗೆ ಇದಿಷ್ಟೆಲ್ಲ ಮಾಡಿದ್ರು. ತುಂಬಾ ಇದ್ರ ಬಗ್ಗೆ ಒಂದು ಸಲ ಡೀಟೇಲ್ ಆಗಿ ಹೇಳ್ತೀನಿ. ಏನ್ ಎಷ್ಟೆಷ್ಟು ಹ್ಮ್ ನಮ್ಮ ಶಾಸ್ತ್ರದಲ್ಲಿ ಶಾಸ್ತ್ರ ಅಂದ್ರೆ ಏನಿದೆ, ಶಾಸ್ತ್ರನ ಯಾವ ತರ ಡಿವೈಡ್ ಮಾಡಿದ್ದಾರೆ, ಒಂದೊಂದು ಇದ್ರಲ್ಲೂ ಕೂಡ ವೇದಗಳಲ್ಲೂ ಕೂಡ ನಾಲ್ಕು ನಾಲ್ಕು ಡಿವೈಡ್ ಇದೆ. ಆ ಒಂದೊಂದು ವೇದನೂ ಕೂಡ ನಾಲ್ಕು ಡಿವೈಡ್, ಆ ಡಿವೈಡ್ ಮತ್ತೆ ಅದರಲ್ಲಿ ವಿಷಯ ಏನಿದೆ ಅದನ್ನೂ ಇದೆ. ಸೊ ಈ ತರ ಡಿವೈಡ್ ಮಾಡ್ತಾ ಬಂದ್ರು. ಸೊ ಇಷ್ಟೆಲ್ಲ ಆದ್ರೂ ಕೂಡ ಅವರು ಇಷ್ಟೆಲ್ಲ ಮಾಡ್ ದೊಡ್ಡ ಕೆಲಸ ಅಂತಂದ್ರೆ ಇದು ತುಂಬಾ ಅದ್ಭುತವಾಗಿರೋಂಥ ಕೆಲಸ. ಯಾಕೆ ಅಂತಂದ್ರೆ ಇದು ದೊಡ್ಡ ಜ್ಞಾನನ ಒಂದು ಕಡೆ ತಂದು ನಾ ಬುಕ್ ಮಾಡಿ ಅದನ್ನ ಬೇರೆ ಬೇರೆ ಶ್ಲೋಕ ಅದನ್ನ ಡಿವೈಡ್ ಮಾಡಿ ಬೇರೆ ಬೇರೆ ಗ್ರಂಥ ಬರೆಯೋದು ತುಂಬಾ ದೊಡ್ಡ ಕೆಲಸ. ಸೊ ಇಷ್ಟೆಲ್ಲ ವೇಸ ವೇದ ವೇದವ್ಯಾಸರು ಮಾಡೋದು ಕೂಡ ಅವರಿಗೆ ಆ ರೀತಿಯಲ್ಲಿ ನೆಮ್ಮದಿ ಇರಲಿಲ್ಲ, ಸಂತೋಷ ಆಗ್ಲಿಲ್ಲ. ನೋಡಿ ಎಷ್ಟು ದೊಡ್ಡ ಕಾರ್ಯ ಇದು. ಆಕ್ಚುಲಿ ನಿಜ ನೋಡಿದ್ರೆ ತುಂಬಾ ದೊಡ್ಡ ಕಾರ್ಯ. ನಮ್ಮ ಇಡೀ ಈ ಆಕ್ಚುಲಿ ಭಗವಂತ ವೇದವ್ಯಾಸರು ಭಗವಂತಂದು ಸಾಹಿತ್ಯ ಅವತಾರ ಅಂತ. ಸೊ ಇಷ್ಟೊಂದು ಸಾಹಿತ್ಯ ಅವತಾರ ಆಗಿ ಭಗವಂತ ಬಂದು ಕೂಡ ಇಷ್ಟೊಂದೆಲ್ಲ ರಚನೆ ಮಾಡಿದ್ರು ಕೂಡ ಅವನಿಗೇನೆ ಕೊನೆಗೆ ಅವ್ರಿಗೆ ನೆಮ್ಮದಿನೇ ಸಿಗ್ಲಿಲ್ಲ, ಆನಂದನೇ ಸಿಗ್ಲಿಲ್ಲ. ಯಾಕೆ ಈ ತರ ಆಯ್ತು?
ಅಂತ ಅವ್ರು ಯೋಚನೆ ಯೋಚನೆ ಮಾಡೋಕ್ಕೂ ಕೂಡ ಅದಕ್ಕೆ ಆನ್ಸರ್ ಸಿಗ್ತಾನೆ ಇಲ್ಲ ಅವ್ರಿಗೆ. ಯಾಕೋ ನೆಮ್ಮದಿ ಇಲ್ಲ, ಯಾಕೋ ನೆಮ್ಮದಿ ಇಲ್ಲ. ನೋಡಿ, ಯಾವ್ದಾರ ಒಂದು ಕೆಲಸ ಮಾಡ್ಬೇಕಾದ್ರೆ ಕೆಲಸ ಮಾಡ್ದವನ್ಗೆ ತುಂಬಾ ಅದ್ಭುತವಾಗಿರೋಂಥ ಒಂದು ಕೆಲಸ ಮಾಡ್ತಾನೆ ಅಂತಂದ್ರೆ ಅದರಿಂದ ಅವನಿಗೆ ಅಟ್ಲೀಸ್ಟ್ ಅವನಿಗಾದ್ರೂ ಓಕೆ ನಾನು ಒಳ್ಳೆ ಕೆಲಸ ಮಾಡಿದ್ದೀನಪ್ಪ ಅಂತ ನೆಮ್ಮದಿ ಇರಬೇಕು. ಯಾರು ಬೇರೆಯವ್ರು ಒಪ್ಕೊಳ್ಳಿಲ್ಲ ಅಂದ್ರೂ ಕೂಡ ಅವನಿಗಾದ್ರೂ ಅದು ನೆಮ್ಮದಿ ಬರಬೇಕು. ಸೊ ಅಂಥದ್ರಲ್ಲಿ ವ್ಯಾಸ ಮಹರ್ಷಿ ಇಷ್ಟೊಂದು ದೊಡ್ಡ ಕೆಲಸ ಮಾಡಿದ್ರು ಕೂಡ ಅವ್ರಿಗೆ ಇದರಿಂದ ಅದು ಆನಂದನೇ ಆಗ್ತಾ ಇಲ್ಲ, ತೃಪ್ತಿ ಅನ್ನೋದೇ ಬರ್ತಾ ಇಲ್ಲ ಅವನಿಗೆ. ಸೊ ಯಾಕೆ ಯಾಕೆ ಈ ತರ ಆಗ್ತಾ ಇದೆ, ಯಾಕೆ ಈ ತರ ಆಗ್ತಾ ಇದೆ ಅಂತ ಯೋಚನೆ ಮಾಡಿ ಮಾಡಿ ಅವರು ಆ ಕೂತ್ಕೊಂಡಿದ್ರು. ಸೊ ಇಷ್ಟೆಲ್ಲ ಆದ್ಮೇಲೆ ಕೂಡ ಮತ್ತೆ ತಿರ್ಗಾ ಅವ್ರಿಗೆ ಇಲ್ಲ ನಾನೇನೋ ಕಡಿಮೆ ಮಾಡಿದ್ದೀನಿ ಅಂತ ಅವ್ರಿಗೆ ಅನ್ಸಕ್ ಶುರುವಾಯ್ತು. ಇಲ್ಲ ನಾನೇನೋ ಒಂದು ಬಿಟ್ಟಿದ್ದೀನಿ, ಏನೋ ಕಡಿಮೆ ಮಾಡಿದ್ದೀನಿ, ನಾನು ಇನ್ನೂ ಏನೋ ಮಾಡ್ಬೇಕಿತ್ತು ಅನ್ನೋ ಭಾವನೆ ಬಂದ್ಬಿಟ್ಟು ಅವರು ಏನ್ ಮಾಡಿದ್ರು, ಇದೇ ತರ ಯೋಚನೆಯಲ್ಲಿ ಇರ್ಬೇಕಾದ್ರೆ ಅಲ್ಲಿಗೆ ನಾರದ ಮುನಿ ಬರ್ತಾರೆ. ನಾರದ ಮುನಿ ವ್ಯಾಸ ಮಹರ್ಷಿ ಗುರು. ಸೊ ಅವ್ರು ಬಂದ್ಬಿಟ್ಟು ಯಾಕೆ ಇಷ್ಟೊಂದು ಖಿನ್ನರಾಗಿದ್ದೀರಿ, ಏನ್ ಕಾರಣ ನಿಮ್ಮ ಖಿನ್ನತೆಗೆ? ಮತ್ತೆ ಅವ್ರಿಗೆ ಗೊತ್ತಿತ್ತು ಇಷ್ಟೊಂದೆಲ್ಲ ಅವರು ಇವ್ರು ಮಾಡಿದ್ದಾರೆ ಅಂತ ಆಲ ವಿಷಯ ಗೊತ್ತಿತ್ತು, ಇಷ್ಟೊಂದೆಲ್ಲ ಮಾಡಿದ್ದೀರಾ ನೀವು. ನಾರದ ಮುನಿಗೆ ಗೊತ್ತಿರುತ್ತೆ, ಆದ್ರೆ ಅವರು ಬೇಕು ಅಂತ ಅವ್ರನ್ನ ಇದ್ ಮಾಡೋಕ್ಕೋಸ್ಕರ ಕೇಳ್ತಾರೆ. ಸೊ ಇಷ್ಟೊಂದೆಲ್ಲ ಕೆಲಸ ಮಾಡಿದಿರಿ, ಯಾಕೆ ಈ ತರ ನಿಮ್ಗೆ ಇಷ್ಟೊಂದು ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ ಅಂತ ಹೇಳ್ತಾರೆ. ಸೊ ವ್ಯಾಸ ಮಹರ್ಷಿ ಕೇಳಿದಾಗ ವ್ಯಾಸ ಮಹರ್ಷಿ ಹೇಳ್ತಾರೆ, ಇದೆಲ್ಲ ನಿಮ್ಗೆ ಗೊತ್ತು, ಆಕ್ಚುಲಿ ನಿಮ್ಗೆ ಗೊತ್ತು, ಮತ್ತೆ ತಿರ್ಗಾ ನಮ್ಮನ್ನ ಕೇಳ್ತಾ ಇದ್ದೀರಾ. ಸೊ ಇವಾಗ ನೀವೇ ಹೇಳಿ, ನನ್ನ ಪ್ರಾಬ್ಲಮ್ ಏನಿದೆ, ನಾನು ಏನಕ್ಕೆ ಈ ತರ ಖಿನ್ನತೆಯಿಂದ ಇದ್ದೀನಿ, ನನ್ಗೆ ಯಾಕೋ ಆನಂದನೇ ಇಲ್ಲ, ಸಂತೋಷನೇ ಇಲ್ಲ, ಇಷ್ಟೊಂದು ಕಾರ್ಯ ಮಾಡಿದ್ದೀನಿ, ಇಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಅನ್ಸುತ್ತೆ, ಆದ್ರೂ ಕೂಡ ಇದರಿಂದ ನನಗೆ ನೆಮ್ಮದಿ ಇಲ್ಲ ಯಾಕೆ ಅಂತ ವ್ಯಾಸ ಮಹರ್ಷಿ ನಾರದ ಮುನಿನ ಕೇಳ್ತಾರೆ. ನಾರದ ಮುನಿ ಅವಾಗ ಹೇಳ್ತಾರೆ, ನಿಂದು ತಪ್ಪು ಮಾಡಿದಿ ಅಂತ ಗೊತ್ತಾಗ್ತಾ ಇದೆ, ಬಟ್ ಯಾವ ತರ ತಪ್ಪು ಮಾಡಿದಿ ಅಂತ ನಿನಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ತಪ್ಪು ಮಾಡಿದೆ ಅಂತಂದ್ರೆ ಆ ಮಾಡ್ಬೇಕಾಗಿರೋ ಕೆಲಸ ಬಿಟ್ಟು ಬೇಡದೇ ಇರೋದನ್ನ ಜಾಸ್ತಿ ಮಾಡಿದೀಯಾ ಅನ್ನೋ ತರ. ತಪ್ಪು ಅಂತ ಹೇಳಲ್ಲ, ವೇದಗಳು ರಚನೆ ಆಗಿದ್ದು ಇಷ್ಟೆಲ್ಲ ಮಾಡಿದ್ದು ತಪ್ಪಲ್ಲ, ಆದ್ರೂ ಕೂಡ ಅದನ್ನು ಮುಖ್ಯವಾಗಿ ಅದು ಏನ್ ಮಾಡ್ಬೇಕಿತ್ತು ನೀನು ಅದನ್ನ ಮಾಡಿಲ್ಲ, ನಿಜಕ್ಕೂ ಏನ್ ಮಾಡ್ಬೇಕಾಯ್ತೋ ಅದನ್ನ ಮಾಡಿಲ್ಲ. ಅಂದ್ರೆ ಎಲ್ಲ ಮಾಡಿದ್ಯಾ, ಫಿನಿಶಿಂಗ್ ಸರಿ ಮಾಡಿಲ್ಲ ಈ ಒಂದು ಅರ್ಥದಲ್ಲಿ ಹೇಳೋದವ್ರು. ಕರೆಕ್ಟ್, ಎಲ್ಲ ಬಿಲ್ಡಿಂಗ್ ಕಟ್ಟಿದ್ವಿ, ಏನೆಲ್ಲ ಮಾಡಿದ್ವಿ, ಆ ಬಿಲ್ಡಿಂಗ್ನ ಅಕಸ್ಮಾತ್ ಫಿನಿಶಿಂಗ್ ಮಾಡ್ಲಿಲ್ಲ ಅಂತಂದ್ರೆ ಒಂಥರ ಅದು ಹಾಕೊಂಡು ಚೆನ್ನಾಗಿ ಕಾಣಲ್ಲ, ಅದ್ರಲ್ಲಿ ನೆಮ್ಮದಿ ಇರಲ್ಲ. ಅದೇ ತರ ಇಲ್ಲಿ ನಾರದ ಮುನಿ ಹೇಳ್ತಾರೆ, ನೀನ್ ಏನ್ ಮಾಡಿದ್ಯೋ ಎಲ್ಲ ಸರಿ ಮಾಡಿದ್ಯಾ, ಒಳ್ಳೆ ಕೆಲಸ ಮಾಡಿದ್ಯಾ, ಲೋಕ ಕಲ್ಯಾಣಕ್ಕೋಸ್ಕರ ತುಂಬಾ ಅದ್ಭುತ ಕೆಲಸ ಮಾಡಿದ್ಯಾ, ಆದ್ರೆ ಏನಾಗಿದೆ, ನೀನ್ ಮಾಡಿದ್ದು ಲೋಕ ಒಪ್ಕೊಬೋದು, ಆದ್ರೆ ನಿಜಕ್ಕೂ ಇದು ಯಾರು ಶುದ್ಧ ಭಕ್ತರಿದಾರೋ, ಯಾರು ಪರಮಹಂಸರಿದಾರೋ ಅವ್ರಿಗಿದು ಸರಿ ಹೋಗಲ್ಲ. ನೀನ್ ಮಾಡಿರೋದು ಬರೀ ಈ ಭೌತಿಕ ಪ್ರಪಂಚದ ತ್ರಿಗುಣಗಳಿಗೆ ಒಳಪಟ್ಟಿರೋಂಥ ಕಾರ್ಯ ಮಾಡಿದ್ಯಾ.
ಸೊ ನಿಜವಾಗಿ ಮಾಡ್ಬೇಕಾಗಿದ್ದೇನು ನೀನು ಅಂತಂದ್ರೆ, ನೀನ್ ಯಾಕೆ ನೆಮ್ಮದಿ ಇಲ್ಲ ಅಂತಂದ್ರೆ, ಶುದ್ಧ ಭಗವಂತಂದು ಶುದ್ಧ ಭಕ್ತಿ ಕೊಡಂಥದ್ದನ್ನ ನೀನು ಮಾಡಿಲ್ಲ. ಭಗವಂತನ ಬಗ್ಗೆ ಯಾವಾಗ ಈ ತರ ವ್ಯಾಸ ಮಹರ್ಷಿಗೆ ಹೇಳ್ತಾರೋ, ವ್ಯಾಸ ಮಹರ್ಷಿಗೆ ಅರ್ಥ ಆಗುತ್ತೆ ಅವ್ರದ್ದು ತಪ್ಪು, ಏನ್ ಮಾಡಿದ್ದೀನಿ ನಾನ್ ಮಾಡಿದ ಕೆಲಸದಲ್ಲಿ ಏನಂತ ಇದ್ ಮಾಡಿದೆ ಅಂತ ಗೊತ್ತಾಗುತ್ತೆ. ಆವಾಗ ಅವರು ಇದ್ರದ್ದೆಲ್ಲ ಪರಿಪಕ್ವ ಫಲ ನಾ ಅವ್ರು ಏನ್ ಮಾಡಿರ್ತಾರೋ ಆದ್ರಿಂದ ಎಲ್ಲ ಆ ಫಲನ ಫಲನ ತಂದ್ಬಿಟ್ಟು ಒಂದ್ ಕಡೆ ಇಡಬೇಕು ಅಂತ. ಅಂದ್ರೆ ವೇದಗಳಲ್ಲಿ ಶ್ರೀಮದ್ ಭಾಗವತಮು ಅಲ್ಲಲ್ಲಿ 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 ಚದುರಿದಂಗೆ ಇದೆ. ಎಲ್ಲ ವೇದಗಳಲ್ಲಿ, ಎಲ್ಲ ಪುರಾಣಗಳಲ್ಲಿ, ಎಲ್ಲ ಶಾಸ್ತ್ರಗಳಲ್ಲಿ ಈ ಶ್ರೀಮದ್ ಭಾಗವತಮ್ ಏನು ಹೊಸದಾಗೆಲ್ಲ ಮಾಡ್ಲಿಲ್ಲ ಅವರು. ಇದು ಎಲ್ಲ ಪುರಾಣ ವೇದಗಳ ಗ್ರಂಥಗಳಲ್ಲಿ ಏನಾಗಿದೆ, ಅಲ್ಲಲ್ಲಿ ಅಲ್ಲಲ್ಲಿ ವಿಷಯ ಇತ್ತು. ವೇದವ್ಯಾಸರು ವೇದ ಮಹರ್ಷಿ ವೇದವ್ಯಾಸರು ಏನ್ ಮಾಡಿದ್ರು, ಇದನ್ನ ಅಲ್ಲಲ್ಲಿರಂತ ಹಣ್ಣು ಇದನ್ನ ತಂದು ಒಂದ್ ಕಡೆ ಇಟ್ರು. ಸೊ ಈಗ ಒಂದು ಮರದಲ್ಲಿ ತುಂಬಾ ಕಾಯಿಗಳಿದೆ, ಹಣ್ಣುಗಳಿದೆ, ಮತ್ತೆ ತುಂಬಾ ಪರಿಪಕ್ವ ಫಲ ಇದೆ, ಮತ್ತೆ ಈ ತುಂಬಾ ಈಚ್ ಅನ್ನೋದಿದೆ. ಸೊ ಎಲ್ಲಾ ತರ ಒಂದು ಮರದಲ್ಲಿ ಇದೆ ಅಂತಂದ್ರೆ, ಆ ಮರದಲ್ಲಿ ಇದ್ದಂತ ಇದನ್ನ ಏನ್ ಮಾಡಿದಾರೆ ಅವರು, ಯಾವ್ಯಾವ ಹಣ್ಣು ಪಕ್ವಾಗಿದೆಯೋ ಅದನ್ನ ಕಿತ್ಕೊಂಡ್ಬಂದು ಒಂದ್ ಕಡೆ ಇಟ್ರು. ಅಂದ್ರೆ ವೇದಗಳಲ್ಲಿ ಶ್ರೀಮದ್ ಭಾಗವತಂ ಇತ್ತು, ಪುರಾಣಗಳಲ್ಲಿ ಇತ್ತು, ಎಲ್ಲ ಇತ್ತು. ಅದನ್ನ ಒಂದು ಕಡೆ ತಂದು ಶುದ್ಧ ಭಕ್ತಿನ ಒಂದು ಕಡೆ ತಂದಿಟ್ರು. ಶುದ್ಧ ಭಕ್ತಿ ಬರ್ದಿರ್ಲಿಲ್ಲ ಅಂತಲ್ಲ, ವೇದವ್ಯಾಸರು ಬರ್ದಿದ್ರು. ಅದನ್ನ ಬೇರೆ ಬೇರೆ ಕಡೆ ಬೇರೆ ಬೇರೆ ಸ್ವಲ್ಪ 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 ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನ ಬರ್ದೋಗಿದ್ರು. ಅದು ಯಾರ ಕಣ್ಗೂ ಕಾಣಿಸ್ತಾ ಇರ್ಲಿಲ್ಲ, ಯಾರಿಗೂ ಅದು ಅರ್ಥ ಆಗ್ತಾ ಇರ್ಲಿಲ್ಲ. ಸೊ ಒಂದ್ ಹತ್ತು ಪಾಯಿಂಟ್ ಹೇಳಿದ್ರೆ ಒಂದ್ ಯಾವ್ದೋ ಒಂದ್ ಪಾಯಿಂಟನ್ನ ಶ್ರೀಮದ್ ಭಾಗವತಮಲ್ಲಿ ಇರೋಂಥ ಒಂದ್ ಪಾಯಿಂಟನ್ನ ಹೇಳ್ತಾ ಇದ್ರು. ಸೊ ಈ ಒಂದು ಪಾಯಿಂಟು ಯಾರಿಗೂ ಅರ್ಥ ಆಗ್ತಾ ಇರಲಿಲ್ಲ, ಹತ್ತು ಪಾಯಿಂಟ್ ಮಾತ್ರ ಅರ್ಥ ಆಗ್ತಾ. ಸೊ ಇದನ್ನ ಏನ್ ಮಾಡಿದ್ರು ವೇದವ್ಯಾಸರು, ಎಲ್ಲೆಲ್ಲೋ ಇದ್ದಿದ್ದನ್ನ ಒಂದು ಕಡೆ ತಂದಿಟ್ಟು ಅದನ್ನ ಶ್ರೀಮದ್ ಭಾಗವತಂ ಅಂತ ಮಾಡಿದ್ರು. ಕೆಲವೊಂದು ವಿಷಯಗಳನ್ನ ಹೊಸದಾಗಿ ಬರ್ದಿದೆ, ಇಲ್ಲ ಅಂತಲ್ಲ, ಅದರಲ್ಲಿ ಇಲ್ಲದೆ ಇರೋಂಥ ವಿಷಯಗಳು ಕೂಡ ಇದರಲ್ಲಿ ಇದೆ, ಆ ವೇದಗಳಲ್ಲಿ ಇಲ್ಲದೆ ಇರೋಂಥದ್ದು. ಸೊ ಈ ತರ ಶ್ರೀಮದ್ ಭಾಗವತಂ ಒಂದು ಅಸ್ತಿತ್ವ ಪಡ್ಕೋತು. ಸೊ ಇದಕ್ಕೆ ಹದಿನೆಂಟನೇ ಪುರಾಣ ಹೆಸರಿಟ್ರು, ಶ್ರೀಮದ್ ಭಾಗವತಂ ಅಂತ ಹದಿನೆಂಟನೇ ಪುರಾಣ ಆಗಿ ಬಂತು. ಇದು ಆದ್ಮೇಲೆ ವೇದವ್ಯಾಸರು ಏನು ಬರೀಲಿಲ್ಲ, ಯಾವುದೇ ಗ್ರಂಥನ ಬರೀಲಿಲ್ಲ. ಸೊ ಯಾಕೆ ಅವ್ರಿಗೆ ಗೊತ್ತಾಯ್ತು, ಓಕೆ ಇಷ್ಟು ಸಾಕು, ಇನ್ನು ಈ ಮುಂದೆ ಬರೋಂಥ ಕಲಿಯುಗಕ್ಕೆ ಮತ್ತೆ ಮುಂದೆ ಬರೋಂಥ ಜನಕ್ಕೆ ಶ್ರೀಮದ್ಭಾಗವತಮ್ ಒಂದೇ ಕೃಷ್ಣಂದು ಕೃಷ್ಣನ ಭಗವಂತಂದು ದಾರಿ ತೋರಿಸುತ್ತೆ ಅಂತ ಅವ್ರಿಗೆ ಗೊತ್ತಾಯ್ತು. ಸೊ ಅದರಿಂದ ಶ್ರೀಮದ್ಭಾಗವತಂನ ಇಂಥ ಪರಿಪಕ್ವ ಮನಸ್ಥಿತಿಲಿ ಶ್ರೀ ವೇದವ್ಯಾಸರು ಪೂರ್ಣ ಪರಿಪಕ್ವ ಮನಸ್ಥಿತಿಲಿ ಬರೆದಂಥ ಶಾಸ್ತ್ರ. ಅಂದ್ರೆ ಅವ್ರಿಗೆ ಬರ್ದಾದ್ಮೇಲೆ ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವ್ದು ಸರಿ, ಯಾವ್ದು ಸರಿ ಇಲ್ಲ ಅಂತ ಅವ್ರಿಗೆ ಇನ್ನ ಇದಾಗಿರ್ಲಿಲ್ಲ. ಸೊ ಅದನ್ನ ಅವ್ರು ಆ ಒಂದು ಸ್ಥಿತಿಲಿ ಇಟ್ಕೊಂಡು ಅದನ್ನ ಸರಿ ಮಾಡಿ ಒಂದು ಕಡೆ ತಂದಿಟ್ಟಿದ್ದಂಥದ್ದೇ. ಅಂದ್ರೆ ಸಿಂಪಲ್ ಉದಾಹರಣೆ ಹೇಳ್ಬೇಕಂದ್ರೆ, ಒಬ್ಬ ವ್ಯಕ್ತಿ ತುಂಬಾ ಮನೆಗಳನ್ನ ಕಟ್ಟಿರ್ತಾನೆ, ಯಾವ್ದೋ ಮೇಸ್ತ್ರಿ ಅಂತ ಇಟ್ಕೊಳ್ಳಿ, ತುಂಬಾ ಮನೆ ಕಟ್ಟಿರ್ತಾನೆ ಅಂತ ಇಟ್ಕೊಳ್ಳಿ. ತುಂಬಾ ಮನೆ ಕಟ್ಟಾದ್ಮೇಲೆ ಯಾವ್ದ್ರಲ್ಲಿ ಏನೇನ್ ಫಾಲ್ಟ್ ಆಗಿದೆ, ಏನೇನಾಗಿದೆ, ಏನೇನ್ ಏನೇನ್ ಮಾಡ್ಬೇಕಿತ್ತು, ಯಾವ್ದನ್ನ ಎಲ್ಲಿಡ್ಬೇಕಾಯ್ತು, ಯಾವ್ದನ್ನ ಇಡಬಾರ್ದಿತ್ತು, ಸೊ ಅವನಿಗೆ ಗೊತ್ತಾಗ್ತಾ ಇರತ್ತೆ ಕಟ್ತಾ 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 ಅಲ್ವಾ. ಸೊ ಅದೇ ರೀತಿ ಅವನು ಏನ್ ಮಾಡ್ತಾನೆ, ಲಾಸ್ಟ್ಗೆ ಒಂದು ಪರಿಪಕ್ವ ಮನೆ ಕಟ್ತಾನೆ ಅಂತ ಇಟ್ಕೊಳ್ಳಿ. ಎಕ್ಸಾಕ್ಟ್ what ಏನ್ ಇರ್ಬೇಕು, ಎಲ್ಲಿ ಇರ್ಬೇಕು, ಅದನ್ನ ಅವನು ಮಾಡ್ತಾನೆ ಅಂತ ಇಟ್ಕೊಳ್ಳಿ. ಸೊ ಎಲ್ಲ ಅದರಿಂದ ಅನುಭವ ಮಾಡೋದು ಮಾಡೋದು. ಅದೇ ತರ ಶ್ರೀಮದ್ಭಾಗವತಂನ ಪರಿಪಕ್ವ ಮನಸ್ಥಿತಿಲಿ ಎಲ್ಲದನ್ನು ತಿಳ್ಕೊಂಡು ಯಾವ್ದು ಇರ್ಬೇಕು, ಯಾವ್ದು ಇರಬಾರ್ದು, ಏನ್ ಇರ್ಬೇಕು ಬ ಅಂದ್ರೆ ಭಗವಂತನ ಭಕ್ತಿ, ಶುದ್ಧ ಭಕ್ತಿ ಪಡೆಯಕ್ಕೆ ಏನ್ ಮಾ ಆಗ್ಬೇಕು ಅಂತ ಅದೆಲ್ಲ ತಿಳ್ಕೊಂಡು ಒಂದ್ ಕಡೆ ತಂದಿಟ್ಟಂತ ಗ್ರಂಥನೇ ಶ್ರೀಮದ್ಭಾಗವತಂ. ಸೊ ಇದು ಶುದ್ಧ ಭಕ್ತಿನ ಬಿಟ್ರೆ ಬೇರೇನು ಹೇಳುದು, ನಿಷ್ಕಳಂಕ. ಚೈತನ್ಯ ಮಹಾಪ್ರಭು ಹೇಳ್ತಾರೆ ಇದನ್ನ ನಿಷ್ಕಳಂಕ ಪುರಾಣ ಅಂತ ಹೇಳ್ತಾರೆ. ನಿಷ್ಕಳಂಕ, ಕಳಂಕ ಇಲ್ದಿರಂತದೇ ಇದು ಈ ಶ್ರೀಮದ್ಭಾಗವತ. ಅದರಿಂದ ಯಾರು ಪರಿಪಕ್ವ ಮನಸ್ಸಿಂದ ಬರೆದಂತ ಈ ಗ್ರಂಥನ ಒಂದು ಶುದ್ಧ ಭಕ್ತಿಯಿಂದ ಓದ್ತಾರೋ ಅಂಥವ್ರು ಭಗವಂತನ ಪ್ರಾಪ್ತಿ ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಶ್ರೀಮದ್ ಭಾಗವತಮಲ್ಲಿ ಹೇಳಿದೆ ಅಂತಂದ್ರೆ ಮುಗಿದೋಯ್ತು. ಯಾಕೆ ಇದು ಒಬ್ಬ ವ್ಯಕ್ತಿ ಶ್ರೀ ವೇದವ್ಯಾಸರು ತಮ್ಮ ಪರಿಪಕ್ವ ಮನಸ್ಥಿತಿಲಿ ಬರೆದಂತ ಗ್ರಂಥ, ಇದರಲ್ಲಿ ಎಳ್ಳಷ್ಟು ದೋಷನ ಹುಡ್ಕಕ್ಕಾಗಲ್ಲ ಅಂತ ಹೇಳ್ತಾರೆ ಚೈತನ್ಯ ಮಹಾಪ್ರಭು. ಮತ್ತೆ ಇದನ್ನ ಮೂಲ ಟೀಕಾಕಾರರಾಗಿರಂತ ಶ್ರೀಧರ್ ಸ್ವಾಮಿ ಅಂದ್ಬಿಟ್ಟು, ಚೈತನ್ಯ ಮಹಾಪ್ರಭು ಶ್ರೀಧರ್ ಸ್ವಾಮಿನೇ ಮೂಲ ಟೀಕಾಕಾರರು ಇದಕ್ಕೆ ಶ್ರೀಮದ್ ಭಾಗವತಂಗೆ. ಅವ್ರದ್ದು ಟೀಕೆನೇ ಅಂತಿಮ ಅಂತ ಹೇಳ್ತಾರೆ. ಅಂದ್ರೆ ಅವ್ರ ಟೀಕೆನ ನಾವು ಪ್ರಮಾಣವಾಗಿ, ಪೂರ್ಣ ಪ್ರಮಾಣವಾಗಿ ತಗೋಬೇಕು ಅಂತ. ಸೊ ಅವರು ಕೂಡ ಹೇಳ್ತಾರೆ ಶ್ರೀಮದ್ ಭಾಗವತಂ ಏನಿದೆ ನಿಷ್ಕಳಂಕ ಪುರಾಣ, ಇದರಲ್ಲಿ ಯಾವುದೇ ಆ ಮಿಕ್ಸ್ ಇಲ್ಲ, ಇದರಲ್ಲಿ ಯಾವುದೇ ಒಂಥರ ಏನು ಅಶುದ್ಧವಾಗಿರೋದಿಲ್ಲ. ಭಗವಂತನ ಪ್ರಾಪ್ತಿ ಮಾಡಕ್ಕೆ ಈ ಗ್ರಂಥ ಒಂದೇ ಸಾಕು, ಬೇರೆ ಯಾವ ಗ್ರಂಥದ ಅವಶ್ಯಕತೆ ನಿಮ್ಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಶ್ರೀಮದ್ ಭಗವದ್ಗೀತಾ ಭಗವದ್ಗೀತೆ ಇದೆಯಲ್ಲ, ಆ ಭಗವದ್ಗೀತೆದು ಮುಂದುವರೆದ ಪಾಠ ಅಂತ ಇಟ್ಕೊಳ್ಳಿ. ಭಗವದ್ಗೀತೆಯಲ್ಲಿ ಕೃಷ್ಣ ಐದು ವಿಷಯ ಹೇಳ್ತಾನೆ.
ಏನು ಈಶ್ವರ, ಜೀವಿ, ಪ್ರಕೃತಿ, ಕಾಲ, ಕರ್ಮ. ಸೊ ಈ ಐದು ವಿಷಯಗಳನ್ನ ಇದರಲ್ಲಿ ತುಂಬಾ ವಿಸ್ತಾರವಾಗಿ ಅದಕ್ಕೆ ಐದು ವಿಷಯನ ಮತ್ತೆ ಬೇರೆ ಬೇರೆ ವಿಷಯನ ಈ ಶ್ರೀಮದ್ಭಾಗವತಂದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಕೃಷ್ಣ ಐದು ವಿಷಯನ ಸ್ವಲ್ಪ ಸ್ವಲ್ಪ ಹೇಳ್ಬಿಟ್ಟ, ಅದನ್ನ ಪ್ರಾಕ್ಟಿಕಲ್ ರೂಪದಲ್ಲಿ ಶ್ರೀಮದ್ಭಾಗವತಂದಲ್ಲಿ ಕೊಟ್ಟಿದೆ ನಮಗೆ. ಪ್ರಾಕ್ಟಿಕಲ್ ರೂಪದಲ್ಲಿ ಶ್ರೀಮದ್ಭಾಗವತಂದಲ್ಲಿ ನಮಗೆ ಅದನ್ನ ತಿಳ್ಕೊಬೋದು. ಸೊ ಶ್ರೀಮದ್ಭಾಗವತಂ ಬಗ್ಗೆ ಒಬ್ಬ ವ್ಯಕ್ತಿ ಭಕ್ತಿ ಮಾಡಿದ್ರೆ ಏನಾಗ್ತಾನೆ, ಭಕ್ತಿ ಮಾಡ್ಲಿಲ್ಲ ಅಂದ್ರೆ ಏನಾಗ್ತಾನೆ, ಭಕ್ತಿ ಮಾಡೋ ಪರಿಸ್ಥಿತಿ ಯಾವ ತರ ಇತ್ತು, ಭಕ್ತಿ ಮಾಡದಿದ್ದ ಪರಿಸ್ಥಿತಿ ಯಾವ ತರ ಇತ್ತು, ಇದಕ್ಕೆ ವಿರುದ್ಧವಾಗಿರೋ ಪರಿಸ್ಥಿತಿನೂ ಯಾವ ತರ ಇದೆ, ಇಲ್ಲ ಸ್ವಲ್ಪ ಭಕ್ತಿ ಮಾಡ್ದ ಏನಾದ, ಸ್ವಲ್ಪ ಮಾಡ್ಲಿಲ್ಲ ಏನಾದ, ಇದ್ರ ಬಗ್ಗೆ ಡೀಟೇಲ್ ಆಗಿ ನಮ್ಗೆ ವಿಷಯನ ತಿಳಿಸುತ್ತೆ ಶ್ರೀಮದ್ಭಾಗವತ. ಅದರಿಂದ ಒಬ್ಬ ವ್ಯಕ್ತಿ ಭಾಗವತಂನ ಯಾವಾಗ ವಾಚನ ಮಾಡ್ತಾನೋ ಕೇಳ್ತಾನೋ ಅವನು ಜನ್ಮ ಸಾರ್ಥಕ. ಭಾಗವತಂ ಕೇಳಕ್ಕೂ ಕೂಡ ಅದು ಶುದ್ಧ ಭಕ್ತರು ಬಾಯಿಂದ ಏನಾರ ಭಾಗವತಂ ಕೇಳಕ್ಕೂ ಕೂಡ ತುಂಬಾ ತುಂಬಾ ಜನ್ಮಗಳು ಜನ್ಮ ಜನ್ಮಗಳಲ್ಲಿ ಪುಣ್ಯ ಮಾಡ್ಬೇಕು ಅಂತಾನೂ ಹೇಳ್ತಾರೆ. ಆ ಯಾಕೆಂತಂದ್ರೆ ಇದು ಭಗವಂತನ ವಿಶುದ್ಧ ಶುದ್ಧ ವಿಶುದ್ಧವಾಗಿರುವಂತ ಆ ಇದನ್ನ ತಿಳಿಸೋದು, ವಿಷಯನ ತಿಳಿಸೋದು, ಪರಿಪಕ್ವವಾಗಿರುವಂತ ವಿಷಯನ ತಿಳಿಸೋಂಥದ್ದು. ಸೊ ಅದನ್ನ ಈ ಇದನ್ನ ಶ್ರೀಮದ್ಭಾಗವತಂನ ಶುಕದೇವ್ ಗೋಸ್ವಾಮಿ ಹೇಳಿದ ಇನ್ನೂ ಅದ್ಭುತವಾಗಿರೋಂಥದ್ದು. ಯಾಕೆಂದ್ರೆ ಶುಕದೇವ್ ಗೋಸ್ವಾಮಿ ಒಂದು ಮರದಲ್ಲಿ ಆ ಪರಿಪಕ್ವ ಆಗಿರುವಂತ ಹಣ್ಣು ತಿನ್ಬೇಕು ಅಂತಂದ್ರೆ ಅದು ಗಿಣಿ ಕಚ್ಚಿದ್ದಂತ ಹಣ್ಣು ತಿಂದ್ರೆ ಅದು ಪರಿಪಕ್ವ ಪರಿಪಕ್ವ ಫಲ ಅಂತ ಹೇಳ್ತಾರೆ. ಈ ಪರಿಪಕ್ವ ಫಲ ಆಗಿರೋಂಥದ್ದನ್ನ ಶುಕದೇವ್ ಗೋಸ್ವಾಮಿ ಭಗವಂತನ ಪಾರ್ಶ್ವ, ಭಗವಂತಂದು ನಿಕಟವಾಗಿರುವಂತ ಶುಕದೇವ್ ಗೋಸ್ವಾಮಿ ಮುಖದಿಂದ ಬರ್ತಾರಂತ ಈ ಗ್ರಂಥ, ಈ ಶ್ರೀಮದ್ಭಾಗವತಂ ಇನ್ನೂ ಪರಿಪಕ್ವ. ಆಲ್ರೆಡಿ ಇದು ಪರಿಪಕ್ವ, ಇದಕ್ಕೆ ಯಾವುದೇ ಏಳೆಟ್ಟು ಕಳಂಕ ಇಲ್ಲ, ವ್ಯಾಸ ಮಹರ್ಷಿಯಿಂದ ಬಂದಂತ ಗ್ರಂಥ. ಅಂತ ಅದನ್ನ ಕೂಡ ಇನ್ನ ಪರಿಪಕ್ವವಾಗಿ, ಅಂದ್ರೆ ಇದನ್ನ ಸುಲಭವಾಗಿ ಅರ್ಥ ಮಾಡ್ಸಕ್ಕೋಸ್ಕರ ಶುಕದೇವ್ ಗೋಸ್ವಾಮಿ ಏನ್ ಮಾಡ್ತಾರೆ, ಅದನ್ನ ವಿಂಗಡಣೆ ಮಾಡಿ ಬೇರೆ ಇದರಲ್ಲಿ ಮಾಡಿ ಹೇಳೋಂಥದ್ದು ಏನಿದೆ ತುಂಬಾ ಅದ್ಭುತವಾಗಿರೋಂಥ ರಚನೆ ಇದೆ. ಅದರಿಂದ ಈ ಕಲಿಯುಗಕ್ಕೆ ಯಾರು ಕತ್ತಲೆಯಲ್ಲಿದ್ದಾರೋ ಅಂಥವ್ರಿಗೆ ದಾರಿದೀಪವಾಗಿರೋದೇನೋ ಈ ಶ್ರೀಮದ್ಭಾಗವತ. ಸೂರ್ಯನ ಕೃಷ್ಣ ಯಾವಾಗ ಈ ಧರ್ತಿನ ಬಿಟ್ಟು ಹೋದ್ರು, ಅವ್ರ ಲೀಲೆನ ಮುಗಿಸಿ ಹೋದ್ರು, ಈ ದ ಪ್ರಪಂಚಕ್ಕೆ ಯಾರು ಬೆಳಕು ಕೊಡೋರು? ಈಗ ಧರ್ಮದ್ದು ಯಾವ ದಾರಿ? ಇವರು ಹ್ಮ್ ಮುಂದೆ ಬರುತ್ತೆ ನಮಗೆ ಪ್ರಶ್ನೆಗೆ, ಋಷಿಮುನಿಗಳು ಪ್ರಶ್ನೆ ಕೇಳ್ತಾರೆ. ಅದ್ರಲ್ಲಿ ಇದೊಂದು ಕೃ ಧರ್ಮಾನ ಜನಕನಾಗಿದಂತ ಕೃಷ್ಣ ಈ ಈ ಧರ್ತಿನ ಬಿಟ್ಟು ಹೋಗಿದ್ದಾರೆ. ಇವಾಗ ಧರ್ಮ ಯಾರ ಆಶ್ರಯ ಪಡೆದಿದೆ ಅಂತ ಒಂದು ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಶ್ರೀಮದ್ಭಾಗವತಂ. ಧರ್ಮ ಇದು ಇವಾಗ ಆಶ್ರಯ ಪಡೆದಿರೋದು ಯಾವ್ದು ಯಾವ್ದು ಯಾರನ್ನ ಆಶ್ರಯ ಪಡೆದಿದೆ ಈ ಧರ್ಮ ಅನ್ನೋದು? ಶ್ರೀಮದ್ಭಾಗವತಂನ ಆಶ್ರಯ ಪಡೆದಿದೆ. ಧರ್ಮ ಮಾಡ್ಬೇಕು ಅಂತಂದ್ರೆ ಶ್ರೀಮದ್ಭಾಗವತಂದು ಆಶ್ರಯ ಪಡಿಬೇಕು.
ಸೊ ಅದನ್ನ ಶ್ರೀಮದ್ಭಾಗವತಮ್ ನಮ್ಗೆ ತಿಳಿಸುತ್ತೆ. ಸೊ ಶ್ರೀಮದ್ಭಾಗವತಂನ ವಾಚನ ಮಾಡಿ ನಮ್ಮ ಜನ್ಮನ ಸಾರ್ಥಕ ಮಾಡ್ಕೊಳ್ಳೋದೆ ಪ್ರತಿಯೊಬ್ಬರದ್ದು ಉದ್ದೇಶ. ಇದೇ ಮೂಲ ಕಾರಣ ಕೂಡ. ಮಾನವ ಜನ್ಮ ಬಂದಾಗ ಶ್ರೀಮದ್ಭಾಗವತಂನ ವಾಚನ ಮಾಡಿ. ಬೇರೆ ಬೇರೆ ಪುರಾಣಗಳನ್ನ ವಾಚನ ಮಾಡಿದ್ರೆ ಯಾಕಾಗಲ್ಲ ಅಂತ, ಯಾಕೆ ಅಂತಂದ್ರೆ ಯಾಕಾಗಲ್ಲ ಅಂತ ಕೆಲವು ಜನ ತುಂಬಾ ಪುರಾಣಗಳನ್ನ ಓದ್ತಾರೆ ಜನ. ಆ ಹೆಚ್ಚು ಮಾಸ ಹತ್ತಿದ್ರೆ ಗರುಡ ಪುರಾಣ ಅಂತ ಇಟ್ಕೋತಾರೆ. ಸೊ ಗರುಡ ಪುರಾಣದಲ್ಲಿ ಇರೋದನ್ನು ಕೂಡ ಶ್ರೀಮದ್ಭಾಗವತಂದಲ್ಲಿ ಹೇಳುತ್ತೆ. ಎಷ್ಟು ಬೇಕೋ ಅಷ್ಟು ಹೇಳ್ತಾರೆ ಯಾರು, ಸುಖದೇವ ಗೋಸ್ವಾಮಿ. ಅಂದ್ರೆ ಅದನ್ನ ಡೀಟೇಲ್ ಆಗಿ ಓದೋ ಬದಲು ಸ್ವಲ್ಪ ಇಷ್ಟು ಸಾಕು ನಮ್ಗೆ. ಓಕೆ, ನರಕಲೋಕ ಈ ತರ ಇದೆ, ಇದೇ ತರ ಇದಾವೆ ಅಂತ ಎಷ್ಟು ಬೇಕೋ ಅಷ್ಟು ಹೇಳಿದ್ದಾರೆ. ಅಂದ್ರೆ ಅರ್ಥ ಏನು, ಒಂದನ್ನೇ ನಾವು ಪೂರ್ಣ ಪ್ರಮಾಣದಲ್ಲಿ ಯಾವುದೋ ಒಂದು ವಿಷಯನ ಅಷ್ಟು ತಿಳ್ಕೊಳ್ಳೋ ಬದಲು ಅದರಿಂದ ತುಂಬಾ ಭಯಭೀತರಾಗದೇ ತುಂಬಾ ಹೆಚ್ಚು. ಶ್ರೀಮದ್ಭಾಗವತಂ ಎಷ್ಟು ಬೇಕೋ ಅಷ್ಟು ತಿಳಿಸಿದೆ. ಇದನ್ನು ನರಕಲೋಕದ ವರ್ಣನೆ ತಿಳಿಬೇಕು ತಿಳಿಸಿದೆ, ಅಷ್ಟಿದ್ರೆ ಸಾಕು ನಮ್ಗೆ ಅಂತ. ಸೊ ಅದರಿಂದ ಅಷ್ಟನ್ನು ತಿಳ್ಕೊಂಡ್ರೆ ಶ್ರೀಮದ್ಭಾಗವತಂನ ನಾವು ಪೂರ್ಣ ತಿಳ್ಕೊಂಡಂಗೆ, ಅಂದ್ರೆ ಬೇರೆ ಗ್ರಂಥನ ತಿಳ್ಕೊಂಡಂಗೆ ಆಗುತ್ತೆ ಅಂತ. ಮತ್ತೆ ಎಲ್ಲಾ ಗ್ರ ಎಲ್ಲಾ ಪುರಾಣಗಳಲ್ಲಿ ಇರೋದು ಕೂಡ ಸ್ವಲ್ಪ ಸ್ವಲ್ಪ ಇದ್ರಲ್ಲಿ ಇದೆ, ಇಲ್ಲ ಅಂತಲ್ಲ. ಸೊ ಅದೆಲ್ಲ ಒಂದೊಂದು ವಿಷಯದ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ರೆ ಶ್ರೀಮದ್ಭಾಗವತಮ ಶುದ್ಧ ಭಕ್ತಿ ಬಗ್ಗೆ ಡೀಟೇಲ್ ಆಗಿ ಹೇಳುತ್ತೆ ನಮ್ಗೆ. ಶುದ್ಧ ಭಕ್ತಿನ ಇದು ಪ್ರತಿಪಾದನೆ ಮಾಡೋಂಥ ಗ್ರಂಥ. ಅದರಿಂದ ನಾವು ಶ್ರೀಮದ್ಭಾಗವತಂನ ಓದೋದ್ರಿಂದ ನಮ್ದು ಎಲ್ಲಾ ಕೃಷ್ಣ ಭಕ್ತಿನ ಪ್ರಾಪ್ತಿ ಮಾಡಕ್ಕೆ ಈ ಗ್ರಂಥ ಬಿಟ್ರೆ ಬೇರೆ ಗ್ರಂಥ ಇಲ್ಲ. Bhagavad Gita A B C D, ನಮ್ದು ಆಧ್ಯಾತ್ಮಿಕ ಜೀವನದ A B C D Bhagavad Gita. A B C D ಮಾ ಕಲ್ತಾದ್ಮೇಲೆ ನಾವು ಸೆಂಟೆನ್ಸ್ ಫಾರ್ಮ್ ಮಾಡ್ಬೇಕು, ಸೆಂಟೆನ್ಸ್ನ ಇದು ಮಾಡ್ಬೇಕು ಅಲ್ವಾ? ಆ ಸೆಂಟೆನ್ಸ್ ಮಾಡೋದಂತಂದ್ರೆ ಶ್ರೀಮದ್ ಭಾಗ ಭಾಗವತಂ. ಸೊ ಅದರಿಂದ ನಾವು ಶ್ರೀಮದ್ ಭಾಗವತಂನ ತುಂಬ ಡೀಟೇಲ್ ಆಗಿ ಅಭ್ಯಾಸ ಮಾಡ್ಬೇಕು. ಅದಕ್ಕೆ ಈ ಎತ್ಕೋತಾನೆ ಈ ಪ್ರಭುಪಾದು ನಮಗೆ ಭಗವದ್ಗೀತೆ ಆಗಿದ ತಕ್ಷಣ ಅವ್ರು ಟ್ರಾನ್ಸ್ಲೇಟ್ ಮಾಡಿದ್ದೆ ಶ್ರೀಮದ್ ಭಾಗವತಂ, ಮಾಡಕ್ ಹೋಗಿದ್ದೆ ಶ್ರೀಮದ್ ಭಾಗವತಂ. ಅದರಿಂದ ಈ ಶ್ರೀಮದ್ ಭಾಗವತಂನ ನಾವು ಅಧ್ಯಯನ ಮಾಡೋದು ನಮಗೆ ತುಂಬಾ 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 ಮುಖ್ಯವಾಗಿರೋಂಥ ವಿಷಯ. ಯಾಕೆ ಅಂತ ಮುಂದಿನ ಕ್ಲಾಸಲ್ಲಿ ಗೊತ್ತಾಗುತ್ತೆ ನಿಮಗೆ. ಸೊ ಶ್ರೀಮದ್ ಭಾಗವತಂ ಯಾರು ಅಂತ ಬರುತ್ತಲ್ಲ, ರೂಪ ಸನಾತನ ಗೋಸ್ವಾಮಿ ಹೇಳ್ತಾರೆ ಇದ್ರ ಬಗ್ಗೆ ಏಳು ಪಾಯಿಂಟ್ ಹೇಳ್ತಾರೆ. ಎಷ್ಟು ಅದ್ಭುತವಾಗಿರುತ್ತೆ ಅಂತಂದ್ರೆ ಎಲ್ಲ ಶಾಸ್ತ್ರದಿಂದ ತೆಗೆದು ಒಂದ್ ಕಡೆ ಅವ್ರು ಕಲೆಕ್ಟ್ ಮಾಡಿ ಹೇಳ್ತಾರೆ. ಆ ಅದನ್ನ ನಾಳೆ ವಿಸ್ ಸ್ವಲ್ಪ ವಿಸ್ತಾರ ತಿಳ್ಕೊಬೇಕು. ಶ್ರೀಮದ್ ಭಾಗವತಂ ಯಾರು, ಶ್ರೀಮದ್ ಭಾಗವತಂದು ಉದ್ದೇಶ ಏನು, ಅದನ್ನ ಯಾಕೆ ನಾವು ಕಲಿಬೇಕು, ಓದಬೇಕು, ಅದ್ರ ಬಗ್ಗೆ ಕೇಳಬೇಕು. ಮತ್ತೆ ಶ್ರೀಮದ್ಭಾಗವತಮ್ ಯಾರು ಯಾರ್ಯಾರಿಗೆ ಹೇಳಲ್ಪಡ್ತು, ಯಾವಾಗ ಯಾವಾಗ ಯಾರ್ಯಾರಿಗೆ ಹೇಳಲ್ಪಡ್ತು, ಎಲ್ಲೆಲ್ಲಿ ನಮ್ಮ ಶಾಸ್ತ್ರಗಳಲ್ಲಿ ನೋಡಿ. ಶ್ರೀಮದ್ಭಾಗವತಮ್ದು ಮಹತ್ವ ಯಾವ ತರ ಇದೆ ಅಂತಂದ್ರೆ, ವ್ಯಾಸ ಮಹರ್ಷಿ ಬೇರೆ ಗ್ರಂಥಗಳನ್ನ ಬರೆದ್ರಲ್ಲ, ಬೇರೆ ಅಂದ್ರೆ ಯಾವ್ದು ಪುರಾಣಗಳು ಬರೆದ್ರಲ್ಲ, ಈ ಆ ಪುರಾಣಗಳಲ್ಲಿ ಶ್ರೀಮದ್ಭಾಗವತಮ್ ಉಲ್ಲೇಖ ಬರುತ್ತೆ. ಆಕ್ಚುಲಿ ಬರ್ದಿದ್ದು ಫಸ್ಟ್ ಅದನ್ನೇ. ವೇದವ್ಯಾಸರು ಶ್ರೀಮದ್ಭಾಗವತಂ ಬರೆಯಕ್ಕೆ ಮುಂಚೆನೆ ಶ್ರೀಮದ್ ಬಾ ಇದು ಬೇರೆ ಬೇರೆ ಗ್ರಂಥ, ಬೇರೆ ಬೇರೆ ಪುರಾಣಗಳನ್ನ ಬರ್ದಿದ್ದು, ಹದಿನೇಳು ಪುರಾಣ ಬರ್ದಿದ್ದು. ಅದ್ರದ್ದು ಅಲ್ಲಿ ಅಲ್ಲಿ ಶ್ರೀಮದ್ಭಾಗವತಂ ಉಲ್ಲೇಖ ಬರುತ್ತೆ. ಅಂದ್ರೆ ಕೆಲವೊಂದು ಪಾಯಿಂಟ್ಗಳು ಅಲ್ಲೂ ಬರುತ್ತೆ. ಶ್ರೀಮದ್ಭಾಗವತಂ ಅಂತ ಮುಂದೆ ಬರುತ್ತೆ ಅಂತನೂ ಬರ್ದಿದ್ದಾರೆ, ಇಲ್ಲ ಶ್ರೀಮದ್ ಭಾಗವತಂದಲ್ಲಿ ಈ ತರ ಹೇಳುತ್ತೆ ಅಂತನೂ ಬರ್ದಿದ್ದಾರೆ. ಅದನ್ನ ಇದರಲ್ಲಿ ಬರ್ದಿದ್ದಾರೆ. ಅಂದ್ರೆ ಇದನ್ನ ಬರೆಯಕ್ ಮುಂಚೆ ಅಲ್ಲಿ ಉಲ್ಲೇಖ ಇದೆ. ಸೊ ಅಷ್ಟೊಂದು ಮಹತ್ವ ಶ್ರೀಮದ್ಭಾಗವತ ಅಂದ್ರೆ ಗೊತ್ತಿತ್ತು ಅವ್ರಿಗೆ ಅನ್ಸುತ್ತೆ, ಯಾರಿಗೆ ವೇದವ್ಯಾಸರಿಗೂ ಗೊತ್ತಿತ್ತು, ಓ ನಾನು ಈ ತರ ಬರೀಬೇಕು ಅಂತ. ಅದರಿಂದ ಮತ್ತೆ ಬೇರೆ ಶಾಸ್ತ್ರಗಳು ಬರೆದಿದ್ದ ಉದ್ದೇಶ ಏನು ವ್ಯಾಸ ಮಹರ್ಷಿ, ಹಂಗಾದ್ರೆ ಇದು ತುಂಬಾ ಮುಖ್ಯ ಆದ್ಮೇಲೆ ಬೇರೆ ಶಾಸ್ತ್ರಗಳು ಯಾಕೆ ಬೇಕಿತ್ತು ಅಂತ ಒಂದು ಪ್ರಶ್ನೆ. ಇಷ್ಟೊಂದೆಲ್ಲ ಬರೆಯೋ ಅಗತ್ಯ ಏನಿತ್ತು, ಏನು ಎಲ್ಲರಿಗೂ ಟೈಮ್ ಇದನ್ನು ಓದ್ಕೊಂಡು ಟೈಮ್ ಪಾಸ್ ಮಾಡ್ಲಿ ಅಂತನಾ, ಇಲ್ಲ ಹೇಗೆ ಬರಿಬೇಕಿತ್ತು ವ್ಯಾಸ ಮಹರ್ಷಿ ಇದನ್ನ, ಇಷ್ಟೊಂದು ಒಳ್ಳೆ ಗ್ರಂಥ ಇದನ್ನೇ ಒಂದು ಬರೆದಿದ್ರೆ ಆಯ್ತಿರ್ಲಿಲ್ವಾ ಅಂತ ಹೇಳ್ತಾರೆ. ಸೊ ಅದಕ್ಕೂ ಉತ್ತರ ನಾಳೆ ಸಿಗುತ್ತೆ. ಸೊ ಈ ತರ ಶ್ರೀಮದ್ಭಾಗವತಂನ ನಾವು ಮತ್ತೆ ಇನ್ನೊಂದು ವಿಷಯ ಇದೆ, ಶ್ರೀಮದ್ಭಾಗವತಮನ ಆ ಇದು ಓದೋದ್ರಿಂದ ಏನು ಲಾಭ, ಶ್ರೀಮದ್ಭಾಗವತಂನ ನಾವು ತಿಳ್ಕೊಳ್ಳೋದ್ರಿಂದ ನಿಜವಾಗಿ ನಮ್ಗೆ ಯಾವ ತರ ಬೆನಿಫಿಟ್ ಆಗುತ್ತೆ, ನಮ್ಗೆ ಅದರಿಂದ ಏನಾಗುತ್ತೆ ಅನ್ನೋದು ಕೂಡ ಹೇಳ್ತಾರೆ. ಸೊ ಇಲ್ಲಿ ಕೇಳ್ತಾ ಇರೋರಲ್ಲಿ ಶ್ರೀಮದ್ಭಾಗವತಂ ಬಗ್ಗೆ ಆಮ್ ವಾಚನ ಮಾಡೋಕ್ಕೆ ಸ್ವಲ್ಪ ಇನ್ನ ಟೈಮ್ ಬೇಕಿತ್ತು, ಆದ್ರೂ ಕೂಡ ಈಗಲೇ ವಾಚನ ಮಾಡ್ತಾ ಇದೀವಿ ಅಂತಂದ್ರೆ ಏನು ತೊಂದರೆ ಇಲ್ಲ, ವಿಷಯ ಒಂದೇ, ಅದನ್ನ ಸ್ವಲ್ಪ ಬೇಗ ಮಾಡ್ತಾ ಇದೀವಿ ಅಂತ ಅನ್ಕೊಳ್ಳಿ, ತುಂಬಾ ಒಳ್ಳೆಯದು, ಬೇಗನೆ ನಿಮ್ಗೆ ಸಿಕ್ಕಿದೆ. ನಮ್ಗಾದ್ರೆ ತುಂಬಾ ತುಂಬಾ ಲೇಟಾಗಾಯ್ತು ಅದನ್ನ ತಿಳ್ಕೊಳ್ಳೋಕ್ಕೆ ವಿಷಯನ. ಸೊ ನಿಮ್ಗೆಲ್ಲ ಬೇಗನೆ ಸಿಗ್ತಾ ಇದೆ ಅಂತಂದ್ರೆ ಅದನ್ನ ನಿಮ್ದು ಅದೃಷ್ಟನೇ. ಯಾಕೆಂದ್ರೆ ಇಲ್ಲಿ ಹಳಬ್ರು ಇದ್ದೀರಾ, ಹೊಸಬ್ರು ಇದ್ದೀರಾ, ಆದ್ರೂ ಕೂಡ ಬೆ ಹೊಸಬ್ರು ಇದನ್ನ ಕೇಳದೆ ತಿಳ್ಕೊತಾ ಇರೋದ್ರಿಂದ ನಿಮ್ಗೆ ಬೇಗನೆ ಕೂಡ ಭಗವಂತನ ಭಗವಂತಂದು ವಿಷಯ ಬೇಗ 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 ತಿಳ್ಕೊತಾ ಇರುತ್ತೆ. ಬಟ್ ನಮ್ರತೆ ಬೇಕಷ್ಟೇ ನಿಮ್ಗೆ ವಾಚನ ಮಾಡಕ್ಕೆ. ಇದನ್ನ ಪ್ರತಿನಿತ್ಯ ವಾಚನ ಮಾಡೋದ್ರಿಂದ ಅದ್ರದ್ದು ಇದು ಜಾಸ್ತಿ. ಯಾವತ್ತೋ ಒಂದೊಂದ್ ದಿನ ವಾಚನ ಮಾಡೋದ್ರಿಂದ ಒಂದೊಂದು ವಿಷಯ ಬಿಟ್ಟು ಹೋದಾಗ ಅದು ನೆಕ್ಸ್ಟ್ ತಿರ್ಗಾ ಹಿಂದಕ್ಕೆ ಹೇಳಕ್ಕಾಗೋದಿಲ್ಲ ಹಿಂದಿನ ವಿಷಯ. ಸೊ ಹೊಸ ವಿಷಯ ಹೇಳ್ತಾ ಇದ್ದಾಗ ಇದು ಹೆಂಗಪ್ಪ ಬಂತು ಅಂತ ಅನ್ನೋದು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಅದರಿಂದ ಸೊ ನೀವು ಸ್ವಲ್ಪ ರೆಗ್ಯುಲರ್ ಆಗಿ ಇದನ್ನ ಕೇಳೋದಾದ್ರೆ ಅದಕ್ಕೆ ರೆಕಾರ್ಡಿಂಗ್ ಇರುತ್ತೆ, ಅಟ್ಲೀಸ್ಟ್ ಹಿಂದಿನ ಕ್ಲಾಸ್ನ ಕೇಳ್ಕೊಂಡು ಏನಾರು ಇದನ್ನ ಕೇಳೋದಾದ್ರೆ ಅದನ್ನು ಬೆನಿಫಿಟ್. ಹೇಗೆ.